ಮತ್ತೆ ಎಲ್ಲರಿಗೂ ಅಷ್ಟೇ, ಬಂದ್ರೆ ನನ್ನ ಸ್ನೇಹಿತರಂತಾನೆ ಕರಿಬೋದು. ಯಾಕೆಂದ್ರೆ ಇವತ್ತು ನಮ್ಮ ಸಿನಿಮಾ ತಂಡ ಏನ್ ನನ್ನ ಜೊತೆ ಇತ್ತು, ಇಂಥ ಒಂದು ಉತ್ತಮವಾದ ಪ್ರಾಜೆಕ್ಟ್ ನನ್ನ ಒಂದು ಸಂಸ್ಥೆಯಿಂದ ಯಾವತ್ತು ಎಲ್ಲರೂ ಮಾತಾಡೋ ತರ, ಅಂದ್ರೆ ನಾನು ಮಾಡಿರುವಂತ 5 ಸಿನಿಮಾಗಳಲ್ಲಿ ಅತಿ ಹೆಚ್ಚು ವಿಕ್ಟ್ರಿ ತುಂಬಾ ಚೆನ್ನಾಗಿ ಬಂದಿತ್ತು. ಅಲ್ಲೊಂದು ಸ್ವಲ್ಪ ನೆಗೆಟಿವ್ ಅಂದ್ರೆ ಅದು ಸಬ್ಜೆಕ್ಟ್ ಪಾಸಿಟಿವ್ ಎರಡೂ ಈಕ್ವಲ್ ಆಗಿ ಅಥವಾ 60 ಈ ತರ ಇತ್ತು. ಇಲ್ಲ, 90% ತುಂಬಾ ಒಳ್ಳೆ ಸಿನಿಮಾ, ತುಂಬಾ ಒಳ್ಳೆ ಸಿನಿಮಾ, ಕನ್ನಡಕ್ಕೂ ಹಾಲಿವುಡ್ ರೇಂಜ್ ಸಿನಿಮಾ, ಒಂದೊಂದು ಕ್ಯಾರೆಕ್ಟರ್ಗಳ ಬಗ್ಗೆ ಮಾತಾಡ್ತಿದ್ದಾರೆ. ಈಗ ಪ್ರಭು ಹೇಳ್ದಂಗೆ ನಾವು ಮೊನ್ನೆ ಕಾಮಾಖ್ಯಾಗೆ ರಾತ್ರಿ 1:30 ಹೋಗಿದ್ವಿ. ಅಲ್ಲಿ 70-75 ವರ್ಷ ಅನ್ಸುತ್ತೆ ಅಜ್ಜಿ ಬಂದು ನಿಂತ್ಕೊಂಡು ಮತ್ತೆ ಕ್ಯಾರೆಕ್ಟರ್ ಅಲೆಕ್ಸ್ ಅಂತ ಗುರ್ತಿಡ್ತಾರೆ, ಕ್ಲಾರಾ ಅಂತ ಹೇಳ್ತಾರೆ, ಒಂದೊಂದು ಕ್ಯಾರೆಕ್ಟರ್ಗಳನ್ನ ಹೇಳ್ತಾ ಇದ್ದಾರೆ. ಸೊ ಇದು ನಮ್ಗೆ ಒಂದು ನಿಜವಾದ ಗೆಲುವು ಅಂತ ಅನ್ಬೋದು. ಎಲ್ಲ ಕಡೆ ಇದೇ ತರಾನೇ. ಆ ಮೈಸೂರಲ್ಲಿ ಒಂದು ಥಿಯೇಟರ್ ಹತ್ರ ಎಷ್ಟೋ ವರ್ಷಗಳಾಗಿದೆ ಅಂತೆ, ರೋಡ್ ಬ್ಲಾಕ್ ಆಗಿದೆ. ಫ್ಯಾಮಿಲಿ ಹಬ್ಬ ಆಗಿದೆ, ಹಬ್ಬ ಆದ್ಮೇಲೆ ರೇಷ್ಮೆ ಸೀರೆ ಉಟ್ಕೊಂಡು ಪೂಜೆ ಮಾಡಿ ಆಗಾಗಿನೇ ಥಿಯೇಟರ್ ಬಂದರೆ ಅದು ನೋಡೋದು ಒಂಥರ ಖುಷಿ ಆಗ್ತಿತ್ತು. ಮೊದಲು ಎಲ್ಲ ಬಂಡಿ ಕಟ್ಕೊಂಡು ಎತ್ತಿನ ಬಂಡಿಯಲ್ಲಿ ಸಿನಿಮಾ ನೋಡಕ್ ಬರ್ತಿದ್ರು ಅಂತ. ಆದ್ರೆ ಇಲ್ಲಿ ನಮ್ಗೆ ಸಂಕ್ರಾಂತಿ ಹಬ್ಬದ ದಿವಸ ರೇಷ್ಮೆ ಸೀರೆ ಉಟ್ಕೊಂಡು ಪೂಜೆ ಮಾಡಿ ಸಿನಿಮಾ ನೋಡಕ್ ಬಂದಿದ್ದಾರೆ. ಮತ್ತೆ ಮಾಲ್ ಸಿಂಗಲ್ ಸ್ಕ್ರೀನ್ ಹೋಗಿ ಸೆಕೆಂಡ್ ಕ್ಲಾಸ್ ಮಾಲ್ ಅಲ್ಲಿ ಮೇಲೆ ಬಾಲ್ಕನಿ ಸೀಟ್ ಸಿಗ್ಲಿಲ್ಲ ಅಂತ ಹೆಣ್ಮಕ್ಳು ಸೆಕೆಂಡ್ ಕ್ಲಾಸ್ ಅಲ್ಲಿ ಕೂತ್ಕೊಂಡು ಸಿನಿಮಾ ನೋಡಿದ್ದಾರೆ, ಮುಂದೆ ಈ ತಲೆ ಎತ್ಕೊಂಡು ನೋಡಿದ್ದಾರೆ. ಸೊ ಖುಷಿ ಆಗುತ್ತೆ ನೋಡಿದಾಗ. ಮತ್ತೆ ಸಾಕಷ್ಟು ಜನ ಹೇಳ್ತಾ ಇರೋದು ವೀಕೆಂಡ್ ಕಾಯ್ತಾ ಇದೀವಿ, ರಜಾ ಇಲ್ಲ, ಫ್ರೈಡೆ ನೈಟ್ ಇಂದ ನೋಡ್ತೀವಿ, ಸಾಟರ್ಡೆ ನೋಡ್ತೀವಿ, ಮೊದಲೇ ಬುಕ್ ಮಾಡ್ಕೊಂತ ಇದೀವಿ, ನಮ್ಗೆ ಬಾಲ್ಕನಿ ಟಿಕೆಟ್ ಸಿಗ್ತಿಲ್ಲ, ಅದಕ್ಕೆ ಮೊದಲೇ ಬುಕ್ ಮಾಡ್ಕೊಂತ ಇದೀವಿ, ಈ ತರ ಹೇಳ್ತಾ ಇದ್ದಾರೆ. ಸೊ ಇವೆಲ್ಲ ಕೇಳಿದ್ರೆ ಖುಷಿ ಆಗುತ್ತೆ. ಆ ತರ ಒಂದು ಇದರಲ್ಲಿ ಇವತ್ತು ನನಗೆ ಅದೆಲ್ಲ ನಮ್ಮ ತಂಡ ಸೇರ್ಕೊಂಡು ಈ ಒಂದು ಸಾಂಗ್ಗೆ ಇದಕ್ಕೂ ಅಷ್ಟೇ ನೋಡಿ, ಇವತ್ತು ಒಂದು ದೊಡ್ಡ ಸ್ಕ್ರೀನ್ ಖುಷಿ ಆಗ್ತಾ ಇದೆ. ಅಂದ್ರೆ ಒಂದು ಆಡ್ ಆನ್ ಆಯ್ತು ನಮ್ಮ ಸಿನಿಮಾದ ಒಂದು ಗೆಲುವಿಗೆ. ಸ್ಪೆಷಲ್ ಆಕ್ಚುಲಿ ನಾನು ನಮ್ರತಾ ಅವ್ರಿಗೆ ಹೇಳ್ಬೇಕು. ನಮ್ರತಾ ನಾನು ಕೇಳಿದಾಗ ಆಕ್ಚುಲಿ ನಾನು ಬಿಗ್ ಬಾಸ್ ಬಿಫೋರ್ ನಾನು ಪರಿಚಯ ಇರಲಿಲ್ಲ. ಈ ಸಾಂಗ್ ಕೇಳೋದಕ್ಕೆ ಮೊದಲು ಮಾಡ್ತಾರೆ ಇಲ್ಲ ಅನ್ನೋ ಒಂದು ಇದಿತ್ತು. ಯಾಕಂದ್ರೆ ಅವ್ರದ್ದು ಸಾಕಷ್ಟು ರೀಲ್ಸ್ ಮತ್ತೆ ಅವ್ರಿಗೆ ಸೋಷಿಯಲ್ ಮೀಡಿಯಾ ಫಾಲೋವರ್ಸ್ ಎಲ್ಲ ಚೆನ್ನಾಗಿದ್ದಾರೆ. ಅದು ಭ್ರಮೆ, ಅಂದ್ರೆ ಮಾಡ್ತಾ ಇಲ್ವೋ ಈ ತರ ಒಂದು ಸಾಂಗ್ ಇಲ್ಲ ಸರ್ ಹಾಗೆ ಇಲ್ಲ. ಬಟ್ ಒಂದೇ ಸಲ ಕೇಳಿದ ತಕ್ಷಣ ತುಂಬಾ ಖುಷಿಯಿಂದ ಸಾಂಗ್ ಮಾಡ್ಕೊಟ್ರು. ಸ್ಪಾಟ್ ಅಲ್ಲೂ ಅಷ್ಟೇ ಯಾವುದೇ ತೊಂದರೆ ಇರಲಿಲ್ಲ, ಯಾವುದೇ ಇದು ಇಲ್ಲದೆ ಆರಾಮಾಗಿ ನಮ್ಮ ಟೀಮ್ ಅವರೆಲ್ಲರೂ ಹೇಳ್ತಾರೆ ಅದೇ ರೀತಿನೇ ನಿಂತು ಇಡೀ ದಿನ ಆಲ್ಮೋಸ್ಟ್ ರಾತ್ರಿ 10 ಗಂಟೆ 10:30 ಆಗಿತ್ತು ಸಾಂಗ್ ನ ಮುಗಿಸ್ಕೊಟ್ರು. ಒಂದ್ ಸೈಡ್ ನಮ್ರತ ಅವ್ರಿಗೆ ತುಂಬಾ thanks. ಮತ್ತೆ ನಾವು ಇಡೀ ಸಾಂಗ್ ನ ಇನ್ನೂ ಎಡಿಟ್ ಮಾಡಿರೋದು ನವನೀತ್. ಸೊ ನವನೀತ್ ಪ್ರತಿಯೊಂದು ಕೆಲಸನೂ ಮಾಡ್ತಾ ಬಂದಿದ್ದಾರೆ. ಟೀಮು ಅಂದ್ರೆ ರೈಟ್ ಅಂದ್ರೆ ನೀವು ಟೀಮು ಕೊಡ್ತಾ ಇದ್ದಾರೆ. ಸೊ ಟೀಮ್ಗೆ, then music ಡೈರೆಕ್ಟರ್ಗೆ, ಮತ್ತೆ ಇಡೀ ತಂಡಕ್ಕೆ ಒಂದು thanks ಹೇಳ್ತೀನಿ. ಈಗ ಶರಣ್ ಸರ್ ಮಾತಾಡಿದ್ಮೇಲೆ ಎಲ್ಲ ಕ್ವಶನ್ಸ್ ಏನಾದ್ರು, ನಾವು ಸಿನಿಮಾ ಒಂದು ಗೆದ್ದ ಮೇಲೆ ಸಾಕಷ್ಟು ನಿಮ್ ಜೊತೆ ಒಂದು ಮಾತಾಡ್ಬೇಕು ಅಂತ ಒಂದು ಇಂಟ್ರಾಕ್ಷನ್ ಲಾಸ್ಟ್ ಮೀಟ್ ಅಲ್ಲಿ ಆಗಿರ್ಲಿಲ್ಲ. ಆ ಒಂದು ಇಂಟ್ರಾಕ್ಷನ್ ನೀವು ಮಾಡೋಣ ಅಂತಾನೆ ಇಂದು ಇದಕ್ಕೆ ಶರಣ್ ಸರ್ ಹತ್ರ ಮಾತಾಡಿ ಅವ್ರು ಇಮಿಡಿಯೇಟ್ ಆಗಿ ಕೊಟ್ಟಿಲ್ಲ, ನಾವು ಮಾತಾಡ್ಬೇಕು ಎಲ್ಲರ ಜೊತೆ. ಯಾಕಂದ್ರೆ ಅವತ್ತು ರಿಲೀಸ್ ಹಿಂದಿನ ದಿವಸ ನಾವು ಶೋ ಹಾಕಿದಾಗ ಫಸ್ಟ್ ಟೈಮ್ ಅನ್ಸುತ್ತೆ 246 ಸೀಟ್ ಫುಲ್ ಆಗಿತ್ತು. ಸೊ ಎಲ್ಲ ನಮ್ಮ ಪತ್ರಕರ್ತರು ಇರ್ಬೋದು, ಯೂಟ್ಯೂಬರ್ಸ್, ಕಂಪ್ಲೀಟ್ ಡಿಜಿಟಲ್, ಟಿವಿ ಎಲ್ಲರೂ ಬಂದ್ರು. ಇನ್ನೂ ಒಂದು 20 ಸೀಟ್ ಸಿಗ್ಲಿಲ್ಲ, ನೆಕ್ಸ್ಟ್ ಡೇ ಬಂದ್ರು. ಮೇ ಬಿ ಇತ್ತೀಚಿನ ದಿನಗಳಲ್ಲಿ ಇತಿಹಾಸ ಅನ್ಬೋದು. ಇಷ್ಟು ಜನ ನಮ್ಮ ಸಿನಿಮಾ ನೋಡ್ಕೊಂಡು ಕಾಯ್ತಾ ಇದ್ರು. ಅಲ್ಲಿ ಇಂಟರ್ವಲ್ ಅಲ್ಲಿ ನೀವೆಲ್ಲ ಶಿಳ್ಳೆ ಹಾಕಿದ್ದು, ಪ್ರತಿಯೊಬ್ರು ಖುಷಿ ಪಟ್ಟಿದ್ದು, ಅದೊಂದು ಬೇರೆನೇ ಜೋಶ್ ತಂತು. ನೆಕ್ಸ್ಟ್ ಡೇ ನಮಗೆ ಮಾರ್ನಿಂಗ್ ಶೋ ತುಂಬಾ ಕಮ್ಮಿ ಇದ್ರು, ಅಂದ್ರೆ ಅವತ್ತು ಹಬ್ಬ ಎಲ್ಲ ಇತ್ತು. ಆದ್ರೆ ಹಿಂದಿನ ದಿವಸ ನೀವೆಲ್ಲ ಕೊಟ್ಟಿದ್ದ ಜೋಶು ನಮಗೆ ಖಂಡಿತ ಮನೆ ಮೇಲೆ ಚೇಂಜ್ ಆಗುತ್ತೆ ಅಂತಿತ್ತು, ಚೇಂಜ್ ಆಯ್ತು. So thank you once again. ಈಗ ಶರಣ್ ಸರ್ ಮಾತಾಡ್ತಾರೆ.
ಶರಣ್ ಸರ್ ಆಕ್ಚುಲಿ ತುಂಬಾ ಜ್ವರ. ನಾನು ಕೆಳಗಡೆ ಬಂದ ಶೇಕ್ ಹ್ಯಾಂಡ್ ಕೊಡಿದಾಗ ಇದೇನ್ ಸರ್ ಇದು ಇಷ್ಟೊಂದು ಮೈ ಸುತ್ತಾ ಇದೆ ಅಂತಂದ್ರೆ ಪಾಪ ಅದರಲ್ಲೂ ಬಂದಿದ್ರು. Thank you so much sir.
Track choo mantar ಡರ್ ಡರ್ ಏನಿದೆ, ಅದು ಆಕ್ಚುಲಿ ತುಂಬಾ ಟ್ರೆಂಡ್ ಆಯ್ತು. ನನ್ ಬ್ಯಾಡ್ ಲಕ್, ಒಂದು ವರ್ಷದಿಂದನೇ ಟ್ರೆಂಡ್ ಆಗೋಗ್ಬಿಡ್ತು. ಸೊ ಈಗ ದಿಸ್ ನೀವು ಸಿನಿಮಾ ನೋಡಿದ್ರೆ 2 ಮಂತ್ ಈ ಏನಿದೆ ಒಂದು ಹುಕ್ ಲೈನ್ ಇದೆ, ಅದು ತುಂಬಾನೇ ಚೆನ್ನಾಗಿದೆ. ಲೈಕ್ ತುಂಬಾ ಯುನೀಕ್ ಆಗಿದೆ. ಒಂದು ಹಾರರ್ ಮೂವಿಲಿ ಒಂದು ಸ್ಟೈಲಿಶ್ ಆಗಿ ಅದು ಮಧ್ಯದಲ್ಲಿ ಬರೋಂಥದ್ದು ನನಗೆ ತುಂಬಾನೇ ಸೆಳೀತು. So we plan this shoot ಒಂದು ಫ್ಯಾನ್ಸ್ಗೆ ಒಂದು ಹುಕ್ ಸ್ಟೆಪ್ ಹಾಕ್ಬಿಟ್ಟು ನಮ್ಮ ಸೋಷಿಯಲ್ ಮೀಡಿಯಾದಲ್ಲಿ ಇರೋರಿಗೆ, ನಮ್ಮ ಕನ್ನಡ ಜನತೆಗೆ ಹೊಸ ತೋರಿಸ್ಬೇಕು ಅನ್ನೋದು ನಮ್ಮ ಪ್ರಯತ್ನ ಆಗಿತ್ತು. ಸೊ ನಮ್ಮ ತರುಣ್ ಸರ್ ಒಂಚೂರು ಬರೆದು ಕೊಟ್ಟಿದ್ದೀನಿ, ಬಟ್ it's okay. ಇಷ್ಟು ಕೊಟ್ಟಿದ್ದೀರ sir, thank you for that. Hope ನಿಮ್ಗೆ ಎಲ್ಲರಿಗೂ ಸಾಂಗ್ ಇಷ್ಟ ಆಗಿದೆ. ತುಂಬಾ ಕಮ್ಮಿ ಟೈಮಲ್ಲಿ ಪ್ಲಾನ್ ಮಾಡಿ ಮಾಡಿರುವಂತ ಸಾಂಗು. ಸೊ ನೆಕ್ಸ್ಟ್ ಟೈಮ್ ನಾನು ಮೈಕ್ ಕೊಡೋದ್ರಲ್ಲಿ ಸರ್ ಡಾನ್ಸ್ ಮಾಡೋಕೆ ಚಾನ್ಸ್ ಕೊಡಿ, ಯಾವಾಗಲೂ ಮಾತಾಡ್ತೀನಿ ನಾನು. ಸೊ thank you ಎಲ್ಲರಿಗೂ. And especially our sweetest Sharan sir ಇದ್ದಾರೆ. ಈಗ ಆಲ್ವೇಸ್ ಇವತ್ತಿಗೂ ಒಂದು thank you sir for coming. So ಅಷ್ಟೇ, ಈಗ ನನಗೆ ಜಾಸ್ತಿ ಹೇಳಲಿಕ್ಕೆ ಏನಿಲ್ಲ. Thank you everyone for your support. And special ನಮ್ಮ ಅನೂಪ್ ಸರ್ ಅಸಿಸ್ಟೆಂಟ್ ಇದ್ದಾರೆ, ಅವರು ನನ್ನ ಜೊತೆ ಕೆಲಸ ಮಾಡಿದ್ರು, DOP. Thank you so much, thank you. And Naveen sir, last time ನಿಮ್ಮ ಹೆಸರು ನಾನು ಮಿಸ್ ಮಾಡಿಬಿಟ್ಟಿದ್ದೆ ಸಕ್ಸಸ್ ಮೀಟ್ ಅಲ್ಲಿ. You have done wonderful job sir actually.
Thank you.
ಏನೋ ಪ್ರೆಷರ್ ಅಲ್ಲಿ ನಾನು ಎಮೋಷನಲ್ ಆಗಿ ಮಿಸ್ your name
ಯಾವಾಗಲೂ ಎಮೋಷನಲ್ ಆಗಿರ್ತೀನಿ.
ಆಗ್ಲೇಬೇಕು ಸರ್. ನೆಕ್ಸ್ಟ್ ಸಾಂಗ್ಸ್ ನಾನು ಎಷ್ಟೇ ಮಾಡಿದ್ರು ಛೂ ಮಂತರ್ ನನಗೆ it hold special place in my heart. First song ನಾನು ಹೇಳಿದ್ದೆ ಲಾಸ್ಟ್ ಟೈಮ್ ಎಷ್ಟೆಲ್ಲ ಪ್ರಾಬ್ಲಮ್ಸ್ ಫೇಸ್ ಮಾಡ್ಕೊಂಡು ಮಾಡುವಂತ ಸಾಂಗ್ ಅಂತ. ಸೊ ಯಾವಾಗ್ಲೂ ಅದು ಸ್ಪೆಷಲ್ ಆಗಿ ಇರುತ್ತೆ ನನಗೆ. ಅಂಡ್ ಎಸ್, ತುಂಬಾ movie was extraordinary. And thank you, thank you all, thank you.
Thank you sir. Meet ಬಗ್ಗೆ ಮಾತಾಡ್ತೀನಿ. ನಿಮ್ಮೆಲ್ಲ ಮೀಡಿಯಾ ಫ್ರೆಂಡ್ಸ್ಗೆ, ಡಿಜಿಟಲ್ ಮೀಡಿಯಾದವ್ರಿಗೆ, then ಯೂಟ್ಯೂಬರ್ಸ್ಗೆ, then ನಮ್ಮ ಕಿರಣ್ ಅವರು, ಅನಿಲ್ ಅವರು, ಶ್ರೀನಿವಾಸ್ ಅವರು, ಇವರೆಲ್ಲ ಎಷ್ಟು ಚೆನ್ನಾಗಿ ರೀಚ್ ಮಾಡಿಸಿದ್ರು ಜನಗಳಿಗೆ ಅಂತಂದ್ರೆ, ಒಂದು ಲೆವೆಲ್ಗೆ ಜನ ತಗೊಂಡೋಗಿ ಕೊಟ್ಟ ಮೇಲೆ ಅವ್ರಿಗೆ ಅವರೇ ಮಾತಾಡಕ್ ಸ್ಟಾರ್ಟ್ ಮಾಡಿದ್ರು. ಅಂಡ್ ಮೌತ್ ಪಬ್ಲಿಸಿಟಿ ತುಂಬಾ ಚೆನ್ನಾಗಾಯ್ತು ಸಿನಿಮಾಗೆ. ಸೊ ಇವತ್ತುವರೆಗೂ ಯಾರ್ಯಾರು ನಮ್ಗೆ ಗೊತ್ತೇ ಇಲ್ಲ, ಆಕ್ಚುಲಿ ವ್ಲಾಗ್ ಮಾಡೋರು ಕೂಡ, ಮನೇಲಿ ಅಡಿಗೆ ಕಾರ್ಯಕ್ರಮ ಮಾಡೋರು ಕೂಡ, ನಾನು ಅಡಿಗೆ ಮಾಡ್ತಾ ಇದ್ದೀನಿ, ನೆಕ್ಸ್ಟ್ ಸಿನಿಮಾಗೆ ಹೋಗ್ತಾ ಇದೀವಿ, ಸಿನಿಮಾ ತುಂಬಾ ಚೆನ್ನಾಗಿತ್ತು, ವಾಪಸ್ ಮನೆಗೆ ಬಂದ್ವಿ. ಮತ್ತೆ ಯಾರೋ ಬೈಕಲ್ಲಿ ರೈಡ್ ಮಾಡೋರು ಕೂಡ ಸಿನಿಮಾ ಬಗ್ಗೆ ಮಾತಾಡ್ಕೊಂಡು ಹೋಗ್ತಾರೆ ಅಂತಂದ್ರೆ ಇದೆಲ್ಲ ನಮ್ಮ ಪಡೆದಿರುವಂತ ಬ್ಲೆಸ್ಸಿಂಗ್ಸ್ ಮತ್ತೆ ಸಿನಿಮಾಗೆ ಇರುವಂತ ಶಕ್ತಿ. ಸೊ ಎಲ್ರಿಗೂ ಎಷ್ಟು thanks ಅನ್ನೋದೇ ಒಂದು ತುಂಬಾ ಕಮ್ಮಿ ಪದ. ಸೊ ಅಂತದ್ರಲ್ಲಿ thanks ಹೇಳ್ತಾ ಇದ್ದೀನಿ, ತುಂಬಾ thanks. ಮತ್ತೆ ಈಗ ಬಂದಿರುವಂತ ಎಲ್ಲ ಮೀಡಿಯಾದವ್ರಿಗೂ ಇವತ್ತು ಒಂದು ಸಕ್ಸಸ್ ನಮ್ಮೆಲ್ಲರ ಮುಖದಲ್ಲಿ ನಿಜವಾದ ನಗು ಇದೆ ಅಂತಂದ್ರೆ ಅದಕ್ಕೆಲ್ಲ ಜನಗಳು ನೀವುಗಳೇ ಎಲ್ಲರೂ ಕಾರಣ. Then ತುಂಬಾ ಒಳ್ಳೆ ರಿವ್ಯೂಸ್ ಬರ್ತಾ ಇದೆ ನಮಗೆ. ಲೈಕ್ ಓವರ್ಸೀಸ್ ಕೂಡ ಹೇಳ್ತಾ ಇದ್ದೀನಿ, ಓವರ್ಸೀಸ್ ಕೂಡ ನಾವು US, UK and New Zealand and Australia, so ಇದಿಷ್ಟು ಕಡೆ ಇವಾಗ ಇಮಿಡಿಯೇಟ್ ಆಗಿ ಇವತ್ತು ಕ್ಯೂಬ್ ಅಪ್ಲೋಡ್ ಆಗಿದೆ. ಸೊ ಇಮಿಡಿಯೇಟ್ ಆಗಿ ನಾವು ಅಲ್ಲಿ ರಿಲೀಸ್ ಆಗ್ತಾ ಇದೆ. ಸೊ ಅಲ್ಲಿ ಥಿಯೇಟರ್ ಲಿಸ್ಟ್ ಕೂಡ ನಾವು ಸದ್ಯದಲ್ಲಿ ಅನೌನ್ಸ್ ಮಾಡ್ತೀವಿ. ಸೊ ಇದಿಷ್ಟು ಹೇಳ್ತಾ then song ಬರ್ತೀನಿ. ಅಂಡ್ thanks Namrata madam, ನಮ್ಮ ಸಾಂಗ್ ಮಾಡಿದ್ದಾರೆ ಅಂಡ್ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇದ್ದಾರೆ. ಆಕ್ಚುಲಿ ಹೇಳ್ಬೇಕಂತಂದ್ರೆ ಒಂದು ಗ್ಲಾಮರ್ ಆಡ್ ಅಪ್ ಆಯ್ತು ಅಂತ ಹೇಳ್ಬೋದು. Then ಈ ಸಾಂಗ್ಗೆ ನಾವ್ ಯಾರು ಇನ್ವಾಲ್ವ್ ಆಗಿರಲಿಲ್ಲ, ಮೇನ್ ಟೆಕ್ನಿಷಿಯನ್ಸ್ ಯಾರು ಇನ್ವಾಲ್ವ್ ಆಗಿರಲಿಲ್ಲ. ನಮ್ಮ ನೆಕ್ಸ್ಟ್ ಬಿ ಕ್ಯಾಟಗರಿ ಟೆಕ್ನಿಷಿಯನ್ಸ್ ಅಂತ ಏನ್ ಬರ್ತಾರೆ, ಅಸಿಸ್ಟೆಂಟ್ಸ್ ಆಗಲಿ ಅಸೋಸಿಯೇಟ್ಸ್ ಆಗಲಿ, ಸೊ ಅವರು ಮೇನ್ ಆಗಿ ಈ ಸಾಂಗ್ ಮಾಡಿರುವಂತದ್ದು. ಶರಣ್ ಸರ್, ಇದು ಸರ್ ಹೇಳ್ದಂಗೆ ಅವರೇ ಪ್ರೊಡ್ಯೂಸ್ ಅಂತ ಏನ್ ಮಾಡಿಲ್ಲ, ಲೊಕೇಶನ್ ಕೊಡ್ಸಿದ್ರು. ಮಿಕ್ಕಿದೆಲ್ಲ ಪಾಪ ಅವರೇ ತುಂಬಾ ಇನ್ವೆಸ್ಟ್ ಮಾಡಿ ಮಾಡಿದ್ದಾರೆ. ಅದ್ರಲ್ಲಿ ನಮ್ಮ ಮೇನ್ ಆಗಿ ಕರಿಬೇಕಾಗಿರೋದು ನಮ್ಮ ಮಹೇಶ್ ಅಂತ. ಅವರೇ ಡಿಬಾ ಮಹೇಶ್, ಒಂದೇ ಸೆಕೆಂಡ್ ಮಹೇಶ್ ಮಂಜು ಅಂಡ್ ನಮ್ಮ ಹುಡುಗರು ಪಾಪ ಕ್ಯೂಬ್ ಅಪ್ಲೋಡ್ ಅಲ್ಲಿ ಇಲ್ಲಿಗೆ ಅಂತ ಹೋಗಿದ್ದಾರೆ. ಸೊ ಈ ಸಾಂಗ್ ನ ಪಿಕ್ಚರೈಸೇಷನ್ ಮಾಡಿ ಇವರನ್ನೇ ಅಂಡ್ ಇದನ್ನ ಎಡಿಟ್ ಮಾಡಿ then ಒಂದು ಹಂತಕ್ಕೆ ತಂದಿದ್ದು, then ಅಲ್ಲಿ ಸ್ವಲ್ಪ ಡೈರೆಕ್ಷನ್ ಮಾಡಿದ್ದು ಇವರನ್ನೇ. ಒಂದು ಚಿಕ್ಕದಾಗಿ ಮಾತಾಡಿ.
ಎಲ್ಲರಿಗೂ ನಮಸ್ಕಾರ. ಇದು ಎಲ್ಲ ನಮ್ಮ ಅಸೋಸಿಯೇಟ್ಸ್, ಅಸಿಸ್ಟೆಂಟ್ಸ್ ಎಲ್ಲ ಸೇರಿ ಮಾಡಬೇಕು ಅಂತ ಒಂದು ಮಾಡಿ ಇವಾಗ ನೀವು ಇದೆ.
ಎಲ್ರಿಗೂ ನಮಸ್ಕಾರ. ಫಸ್ಟ್ ನಮ್ಮ ಡೈರೆಕ್ಟರ್ thanks ಹೇಳ್ತೀನಿ ಮತ್ತು ಪ್ರೊಡ್ಯೂಸರ್ಗೆ. ಸಿನಿಮಾ ಹಿಟ್ ಮಾಡೋದಕ್ಕೆ thank you. ಯಾರು ನೋಡಿಲ್ಲ, ಪ್ಲೀಸ್ ನೋಡಿ, ಥಿಯೇಟ್ರಲ್ಲೇ ನೋಡಿ.
ಅಲ್ಲ, ನೀವು ಬ್ರದರ್ಸ್ ಬ್ರದರ್ಸ್
ಬ್ರದರ್ಸ್ ಆಗಿದೆ.
ಇದೆ.
ಎಲ್ರಿಗೂ ನಮಸ್ಕಾರ. ಮೊದಲನೇದಾಗಿ ಅಮೃತ ಅವರೇ, ತುಂಬಾ thanks. ನಾನು ಆಕ್ಚುಲಿ ನಿಮ್ಮ ಒಂದಿಷ್ಟು ರೀಲ್ಸ್ ನೋಡ್ತಾ ಇದ್ದೀನಿ. ಅದ್ರ ಜೊತೆಗೆ ಇದು ಒಂದು ಹೊಸ ಎಡಿಷನ್ ಆಗಿದೆ ಒಂದು ರೀಲ್ ಮಾಡಕ್ಕೆ, ಹೀಗೆ ಪ್ರಮೋಷನ್ ಮಾಡಿ. ಎನಿವೇಸ್, ಒಂದು ಸಿನಿಮಾ ಅಂದಮೇಲೆ ಒಂದಿಷ್ಟು ಜುಗಾಟ ವಿಷಯಗಳು ನಡೀತಾ ಇರುತ್ತೆ. ಅದಕ್ಕೆ ಬಜೆಟ್ ಇದೆ, ಬಜೆಟ್ ಇಲ್ಲ ಅಂತಲ್ಲ, ಸಿನಿಮಾ ನಡೆಯೋದೇ ಹಂಗೆ. ಅಂಡ್ ಅಲ್ಟಿಮೇಟ್ ಏನಂದ್ರೆ, ಒಂದು ಪ್ರೆಸೆಂಟೇಷನ್ ಅಂತ ಆದಾಗ ಅದು ಕಾಣಿಸ್ಬಾರ್ದು ಸ್ಕ್ರೀನ್ ಮೇಲೆ. ಪರ್ಟಿಕ್ಯುಲರ್ಲಿ ಈ ಸಾಂಗ್ ಅಲ್ಲಿ ಕಾಣ್ತಾ ಇಲ್ಲ ಅದು. ಒಂದಿಷ್ಟು ನಮ್ಮ ಪೋರ್ಷನ್, ನಾನು ಆಕ್ಚುಲಿ ಛೂ ಮಂತರ್ ಡರ್ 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 ಸಾಂಗ್ ಬಂದಾಗ ಇಷ್ಟು ಬೇಕಾಗಿರೋದು ಒಂದು ಸಾಂಗ್ ಅಲ್ಲಿ, ನಾನು ಇರ್ಬೇಕಿತ್ತಲ್ವ, ನಾವು ಇರ್ಬೇಕಿತ್ತಲ್ವ ಅಂತ ಆಕ್ಚುಲಿ ಅನ್ಸ್ತು in fact. But at least ನಮ್ಮ ಪೋರ್ಷನ್ ಈ ಒಂದು ಸಾಂಗ್ ಅಲ್ಲಿ ಇದೆ. Very happy about it. Thank you so much. ಹಾಗೆ ಒಂದು ನಾನು ಇಷ್ಟು ಸಿನಿಮಾ ಮಾಡಿದ್ದೀನಿ. ನಾನು ಸಿನಿಮಾ ರಿಲೀಸ್ ಆಗೋಕ್ಕಿಂತ ಮುಂಚೆ ಇಲ್ಲ ರಿಲೀಸ್ ಆಗಿ ಒಂದು 2-3 ದಿನಕ್ಕೆ ಒಂದಿಷ್ಟು ಪ್ರೆಸ್ ಮೀಟ್ ಮಾಡಿದ್ದೀನಿ ನಾನು. ಬಟ್ ಸಿನಿಮಾ ರಿಲೀಸ್ ಆದ್ಮೇಲೆ ಆಕ್ಚುಲಿ ಜಾಸ್ತಿ ಪ್ರೆಸ್ ಮೀಟ್ ಮಾಡ್ತಾ ಇದ್ದೀನಿ. This is actually very good sign and it happens. ಒಂದು ಸಕ್ಸಸ್ ಅಂದಾಗ ಇದೆಲ್ಲ ಆಗುತ್ತೆ. ಆದಷ್ಟು ಇನ್ನೊಂದು ಅಟ್ಲೀಸ್ಟ್ ಒಂದು ನಾಲ್ಕೈದು ಪ್ರೆಸ್ ಮೀಟ್ ಆಗಲಿ ಇದೇ ತರ, 25 ಡೇಸು, 50 ಡೇಸು. ಆ ಟ್ರೆಂಡ್ ಇಲ್ಲ, ಆ ಟ್ರೆಡಿಷನ್ ಇಲ್ಲ ಅಂತ ಅಲ್ಲ. ಸಿನಿಮಾ ಒಂದ್ಸತಿ ಕಚ್ಕೊಂಡ್ರೆ ಅದು ಏನ್ ಬೇಕಾದ್ರೆ ಆಗುತ್ತೆ. ವೆರಿ ಸಿಂಪಲ್ ಎಕ್ಸಾಂಪಲ್, ಮೊನ್ನೆ ನಾವೆಲ್ಲ ಒಂದು ಥಿಯೇಟರ್ ವಿಸಿಟ್ ಹೋದ್ವಿ ರಾತ್ರಿ. ಮಲ್ಟಿಪ್ಲೆಕ್ಸ್ ಅಲ್ಲಿ ನಾನು ಒಂದು 240, 250 ಜನರನ್ನು ನೋಡಿದ್ವಿ. ಬಟ್ ಸಿಂಗಲ್ ಸ್ಕ್ರೀನ್ಸ್ ಅಲ್ಲಿ ಒಂದಿಷ್ಟು ಫೀಲಿಂಗ್ ನೋಡಿದಾಗ, ಎಸ್ಪೆಷಲಿ ಬೀಚ್ ಅಲ್ಲಿ ಒಂದು 800 ಜನ, ಒಂದು ಕಾಮಾಖ್ಯದಲ್ಲಿ ಒಂದು 450 ಜನ, ಹಾಗೆ ವೈಷ್ಣವಿ ವೈಭವದಲ್ಲಿ ಒಂದು 400 ಜನ, ಈ ತರ ಫೀಲಿಂಗ್ ನೋಡಿದಾಗ ನನ್ಗೆ ಏನ್ ಅನ್ಸುತ್ತೆ ಅಂದ್ರೆ, ನಾನು ಆಕ್ಚುಲಿ ಥಿಯೇಟರ್ ಅಲ್ಲಿ ಹೋಗಿ ಸುಮ್ಮನೆ ಆಚೆ ಈಚೆ ಅಬ್ಸರ್ವ್ ಮಾಡ್ತಾ ಇರ್ಬೇಕಾದ್ರೆ ನಂಗೆ ಗೊತ್ತಿರೋ ಮಿನಿಮಮ್ 5 ಟಿಕೆಟ್ ಹೊಡೆದಿದ್ದಾರೆ, ಇಲ್ಲ ಮ್ಯಾಕ್ಸಿಮಮ್ 20 ಟಿಕೆಟ್ ಬಂದಿದೆ. ಅಂದ್ರೆ ಒಂದು ಫ್ಯಾಮಿಲಿ, ಎಂಟೈರ್ ಫ್ಯಾಮಿಲಿ ಸಿನಿಮಾನ ಎಂಜಾಯ್ ಮಾಡಿದ್ದಾರೆ. ಮತ್ತೆ ಪ್ರತಿ ಹಂತ ಹಂತದಲ್ಲೂ ನಾವು what ever, ಈಗ ನಾವು ಮಸಾಲ ಅಂತ ಹೇಳ್ತೀವ, ಇಲ್ಲ ನಾವು ಒಂದಿಷ್ಟು ಕಮರ್ಷಿಯಲ್ ಎಲಿಮೆಂಟ್ಸ್ ಅಂತ ಹೇಳ್ತೀವ, ಆ ಪ್ರತಿ ಒಂದು ಎಲಿಮೆಂಟ್ ವರ್ಕ್ ಆಗಿದೆ. May be comedy, may be ನಮ್ಮ ಸೂಪರ್ ಸ್ಟಾರ್ಗಳ ಎಂಟ್ರಿ ಆಗಿರ್ಬೋದು, ಪ್ರತಿ ಒಂದಕ್ಕೂ ವಿಸಿಲ್ಸ್. ಸೊ ಅದು ವೈಬ್ ಆಕ್ಚುಲಿ. ಒಂದು ಸಿನಿಮಾ ಗೆದ್ದಿದೆ ಅಂತ ಹೇಳಕ್ಕೆ these are the vibes. And thank you so much. ನನಗೆ it's purely my luck ಕೂಡು ಬಂದಿದೆ, and really happy to be part of this film. Many more to go, sir. Thank you so much.
ಎಲ್ಲಾ ಕಡೆಯಿಂದ ಇಷ್ಟು ಪಾಸಿಟಿವ್ ರಿವ್ಯೂಸ್ ಬರೋದು, 99% ಪಾಸಿಟಿವ್ ರಿವ್ಯೂಸ್, ನಮಗೂ ಕೇಳಕ್ ಖುಷಿ ಆಗ್ತಾ ಇದೆ, ಇಡೀ ತಂಡಕ್ಕೆ ಖುಷಿ ಆಗ್ತಾ ಇದೆ. ಇದೆಲ್ಲ ಆದಾಗ ಸಿನಿಮಾ ನೋಡ್ಕೊಂಡ್ಬಂದು ನಮ್ಮ ಸಿನಿಮಾದ ಕೊರಿಯೋಗ್ರಫಿ ಮಾಡಿದ ರಜನಿ ಸರ್, ನನಗೆ ಒಂದ್ ಸಾಂಗ್ ರಿಲೀಸ್ ಆಗಿ ಆಲ್ಮೋಸ್ಟ್ ಒಂದ್ ವರ್ಷ ಆಯ್ತು. ಯಾರಿಗೂ ಗೊತ್ತೇ ಆಗ್ತಾ ಇಲ್ಲ ಸರ್, ಮರ್ತ್ಬಿಟ್ಟಿದ್ದಾರೆ.
ಅದಕ್ಕೇನೆ ಅದರಲ್ಲಿ ಒಂದು ಟ್ಯೂನ್ ಇದೆಯಲ್ಲ ಸರ್, ಅದು ಸೆಂಟ್ರಲ್ ಒಂದು ಕಾಮಿಡಿ ತರ ಹೋಗುತ್ತೆ ಸರ್ಚಿಂಗು, ಅಲ್ಲಿರೋ ಟ್ಯೂನ್ ಚೆನ್ನಾಗಿದೆ ಸರ್, ಫುಲ್ ಸಾಂಗ್ ಮಾಡಿದ್ದಾರೆ ಅಂತ ಲಾಸ್ಟ್ ಕೇಳ್ಪಟ್ಟಿದ್ದೆ ನಾನು ಡೈರೆಕ್ಟರ್ ಹತ್ರ ಮಾತಾಡಿದಾಗ. ಸರ್ ನನ್ನ ಸಾಂಗ್ಗೆ ಕೊರಿಯೋಗ್ರಫಿ ಇದು ಫ್ಯಾನ್ ಮೇಡ್ ಸಾಂಗ್ ತರ ಮಾಡೋಣ ಅಂತಿದ್ದೀನಿ ಸರ್ ಅಂತ ದರ್ಶಿನಿ ಬಂದು ಹೇಳಿದ್ರು. ಆಗ ನಮ್ಮ ನವನೀತ್ ಅಸಿಸ್ಟೆಂಟ್ಸ್ ಹೇಮಂತ್, ಮಂಜು ಇವರೆಲ್ಲರೂ ಇದ್ರು. ಅವರೆಲ್ಲ ಪ್ಲಾನ್ ಮಾಡ್ಕೊಂಡು ಮಾಡ್ತೀವಿ ಸರ್ ಅಂದ್ರು. ಆಗ ಕೇಳಿದ್ರು, ಸರ್ ಒಂದೇ ಒಂದು ನನಗೆ ನಾವು ಮಾಡ್ತೀವಿ, ಬಟ್ ನಾನು ಯಾವ್ದೋ ಒಂದು ಆರ್ಟಿಸ್ಟ್ ಕೊಡಿ ಸರ್, ಎಲ್ಲ ಕಡೆ ವರ್ಕ್ ಆಗ್ಬೇಕು ಆ ತರ ಸ್ವಲ್ಪ ಅಂತಂದ್ರು. ಸರಿ ಅಂತ ನಾನು ನಮ್ರತ ಅವ್ರಿಗೆ ಕೇಳಿದೆ. ನಮ್ರತ ಮತ್ತೆ ಈ ತರ ಒಂದು ಸಿನಿಮಾದ ಇದೆ ಪ್ಲಾನ್ ಮಾಡ್ತೀವಿ ಆಫ್ಟರ್ ರಿಲೀಸ್ಗೆ ಅಂತ. ಅವ್ರು ಹೇಳಿ, ಸರ್ ಸಿನಿಮಾ ಇಷ್ಟು ದೊಡ್ಡ ಹಿಟ್ಟಾಗಿದೆ, ನನಗೂ ಖುಷಿ ಸರ್ ಒಂದು ಪಾರ್ಟ್ ಆಗುತ್ತೆ ಈ ಸಾಂಗ್ಗೆ, ಖಂಡಿತ ಮಾಡೋಣ ಸರ್ ಅಂತ ಹೇಳಿದ್ರು. ಸೊ ಇದು ಖಂಡಿತ ಇದೆಲ್ಲನೂ ನಮ್ಮ ದರ್ಶಿ ಮತ್ತೆ ನಮ್ಮ ಡೈರೆಕ್ಷನ್ ಟೀಮು ನಮ್ರತಾಗೆ ತುಂಬಾ thanks. So ಈ ಮೊದಲನೇದಾಗಿ ಸಾಂಗ್ ನೋಡ್ಕೊಂಬರೋಣ, ನೋಡ್ಕೊಂಬಂದ್ಮೇಲೆ ಮಾತಾಡೋಣ.
ಮೊದಲನೇದಾಗಿ ಎಲ್ಲ ಮಾಧ್ಯಮದವ್ರಿಗೂ ನಮಸ್ಕಾರ. ಅಂಡ್ ಛೂ ಮಂತರ್ ಇಡೀ ತಂಡಕ್ಕೆ ನನ್ನ ಕಡೆಯಿಂದ ಕಂಗ್ರ್ಯಾಚುಲೇಷನ್ಸ್. ಸಿನಿಮಾ ನೋಡಿದವರೆಲ್ಲ ನನಗೆ ಹೇಳಿರೋದು ಒಂದು ಹಾಲಿವುಡ್ ಮೂವಿ ತರನೇ ಇದೆ, ಎಸ್ಪೆಷಲಿ the visuals ಆಗಿರ್ಬೋದು ಅಂಡ್ ಆರ್ಟಿಸ್ಟ್ಗಳ ಎಲ್ಲರ ಪರ್ಫಾರ್ಮೆನ್ಸ್, ಶರಣ್ ಸರ್ ಆಗಿರ್ಬೋದು, ಅದಿತಿ ಅವ್ರದ್ದಾಗಿರ್ಬೋದು, ಮೇಘನಾ ಅವ್ರದ್ದಾಗಿರ್ಬೋದು, ಪ್ರಭು ಅವ್ರದ್ದಾಗಿರ್ಬೋದು, ಎವ್ರಿಥಿಂಗ್ is perfect ಅಂತಾನೆ ಹೇಳಿದ್ರು ನನಗೆ ಎಲ್ಲರೂ. And I am eternally grateful ಇಂಥ ಒಂದು ತಂಡದ ಜೊತೆ ಹಾಗೆ ಸಿನಿಮಾದ ಜೊತೆ ನಾನು ಒಂದು ಪ್ರಮೋಷನಲ್ ಸಾಂಗ್ ಮೂಲಕ ಅಸೋಸಿಯೇಟ್ ಆಗಿದ್ದೀನಿ. ಅಂಡ್ ಮೊದಲನೇ ಬಾರಿಗೆ ನನಗನ್ಸೋ ಪ್ರಕಾರ ಕನ್ನಡದಲ್ಲಿ ಈ ಥರ ಒಂದು ಪ್ರಯತ್ನ ನಡೀತಾ ಇರೋದು. ಸೊ ನನ್ನನ್ನ ಇದೊಂದು ಚೂಸ್ ಮಾಡೋದಕ್ಕೆ thank you Tarun sir and thank you whole ಟೀಮ್ಗೆ. ಅಂಡ್ ದರ್ಶಿನಿ ಕೊರಿಯೋಗ್ರಾಫರ್ ಅಂದಾಗ ನನಗೆ ಭಯ ಇತ್ತು, because ಅವರು ಒಂದು ಬೀಟು ಬಿಡ ಆ ಥರ ಡಾನ್ಸ್ ಮಾಡಿಸ್ತಾರೆ. But thankfully she was very sweet and ತುಂಬಾ ಚೆನ್ನಾಗಿ ನಮಗೆ ಕೊಟ್ಟಿರೋ ಟೈಮಲ್ಲಿ ತುಂಬಾ ಚೆನ್ನಾಗಿ ಕಂಪೋಸ್ ಮಾಡಿದ್ರಿ. ಅಂಡ್ thank you ಇಡೀ ತಂಡಕ್ಕೆ, thank you to choose me for this.
ನೀವು ಯಾವ ಸಿನಿಮಾ ನೋಡ್ತೀರಾ?
Sir, ನನ್ನ ಫ್ಯಾಮಿಲಿ ಫ್ರೆಂಡ್ಸ್ ಎಲ್ಲ ಕಳ್ಸಿದ್ದೀನಿ. ನನಗೆ ಇವತ್ತು ಶೂಟ್ ಇರಲಿಲ್ಲ, ಇವತ್ತು ನೋಡೋಣ ಅನ್ಕೊಂಡಿದ್ದೆ, ಬಟ್ ಈ ಮೀಟಿಗೆ ಬಂದಿದ್ದೀನಿ. ಮುಗಿಸಿದ ತಕ್ಷಣ ಅನ್ಕೊಂಡು.
ದರ್ಶಿನಿ, ನಿಮ್ಗೆ ಎರಡೂ ತರ ಅನುಭವ ಆಗಿ ಅಂತ ಈ ಸಾಂಗ್ ಕೊಟ್ಟಿದ್ದೆ. ಯಾಕಂದ್ರೆ ಒಳ್ಳೆ ಬಜೆಟ್ ಸಾಂಗು ಒಂದು ಕೊಟ್ಟರೆ ಹೇಗ್ ಮಾಡ್ತೀರಾ ಅಂತ. ಫಸ್ಟ್ ಸಾಂಗ್ ಅಲ್ವಾ, ಕಲ್ತ್ಕೊಂಡ್ಲಿ ಹೊಸ ಹುಡುಗಿ ಹೊಸ ಬಂದ ಇಂಡಸ್ಟ್ರಿನಲ್ಲಿ ಹೇಗ್ ಮಾಡ್ಬೇಕು, ಕಾಸ್ಟ್ಲಿ ಸಾಂಗ್ ಹೇಗ್ ಮಾಡ್ಬೇಕು, ಕಡಿಮೆ ಬಜೆಟ್ ಅಲ್ಲಿ ಹೇಗ್ ಮಾಡ್ಬೇಕು ಅಂತ ಎರಡೂ ಅನುಭವ ಆಗ್ಲಿ ಅಂತ. ದೇವ್ರು ಒಳ್ಳೇದ್ ಮಾಡ್ಲಿ ನಿಮ್ಗೆ. ಎರಡೂ ಮಾಡಿದ್ದೀರಾ.
Thank you sir, thank you. ಅಂದ್ರೆ ಅವ್ರು ಹೇಳ್ಬೇಕಾದ್ರೆ ನಂಗೆ ಹೇಳಿದ್ರು, ದರ್ಶಿನಿ ಪ್ರತಿ ನಿನಗೆ ಸೆಟ್ ಕೊಟ್ಟಿದ್ದೀನಿ, ಒಳ್ಳೆ ಡಾನ್ಸರ್ನ ಕೊಟ್ಟಿದ್ದೀನಿ, ಎಲ್ಲ ಕೊಟ್ಟು ಒಂದ್ ಸಾಂಗ್ ಮಾಡಿದೀನಿ, ಇದು ನಿಂಗೂ ಮಾಡಿ ಪ್ರೂವ್ ಮಾಡ್ಬೇಕು, ಯಾರೇ ವರ್ಸಟೈಲ್ ಕೊರಿಯೋಗ್ರಾಫರ್, ಏನು ಇಲ್ಲ ಅಂದ್ರು ಕ್ಯಾಮ್ರಾ ಇಲ್ಲ ಅಂದ್ರು ಕೊರಿಯೋಗ್ರಫಿ ಮಾಡ್ತೀನಿ ಅಂತ ಪ್ರೂವ್ ಮಾಡ್ಬೇಕು ಅಂದ್ರು ಅವರು. ಬಟ್ ಆಕ್ಚುಲಿ ನಾನು ಈ ತರ ಕೆಲಸ ಮಾಡ್ಬೇಕಾದಾಗ ತುಂಬಾ ಕ್ರಿಯೇಟಿವ್ ಥಾಟ್ಸ್ ಬಂತು. ಕೆಲವೊಂದು ಶಾರ್ಟ್ ಅಲ್ಲಿ ಫೋರ್ ಗ್ರೌಂಡ್ ಅಲ್ಲಿ ಡಿಸ್ಟರ್ಬೆನ್ಸ್ ಕ್ರಿಯೇಟ್ ಮಾಡಕ್ಕೆ I use Namrata's heel slippers ನ ಯೂಸ್ ಮಾಡ್ಬಿಟ್ಟು I created something. So thank you, ತುಂಬಾ ಕ್ರಿಯೇಟಿವಿಟಿ ಆಚೆ ತಂದೆ.
Thank you Darshini. ಅದು ಇದು ದೇವ್ರ ಸಿನಿಮಾ, ನೀವು ಅದ್ಭುತ ಆತ್ಮ ತರ ಇರಬೇಡಿ, ಅದ್ಭುತ ಆತ್ಮ ತರ ಇರಿ.
ಹಾಗೆ ನಮ್ಮ ಈ ಸಿನಿಮಾ ಮಾಡಿದಾಗ ಇದಕ್ಕೆ ಫಸ್ಟ್ ಒಂದು ಸಾಂಗ್ ಮಾಡಿದ್ದು ಚಂದನ್ ಶೆಟ್ಟಿ ಅವರು. ನಂತರ ನಮ್ಮ ರೀ ರೆಕಾರ್ಡಿಂಗ್ ಅಂತ ಬಂದಾಗ ಅವಿನಾಶ್ ಅವ್ರು ಮಾಡ್ಬೇಕಿತ್ತು. ಅವರು ಅಷ್ಟೇ ಸೇಮ್ ಅತೃಪ್ತ ಆತ್ಮ ಅದು. ಸರ್ ನನಗೊಂದು ಸಾಂಗ್ ಕೊಡಿ ಸರ್, ನನಗೊಂದು ಸಾಂಗ್ ಕೊಡಿ ಸರ್ ಅಂತ ಕೊಡಿ ಕೊಡಿ ಅಂದ್ರು. ಪಾಪ ಸಾಂಗು ರೆಡಿ ಮಾಡಿದ್ವಿ. ಸಾಂಗು ಸಿನಿಮಾದಲ್ಲಿ ಅದು ಬ್ಯಾಕ್ ಗ್ರೌಂಡ್ ತರ ಹೋಯ್ತು, ಯೂಸ್ ಮಾಡಕ್ ಆಗ್ತಿರ್ಲಿಲ್ಲ. ಸೊ ಅವರ ಒಂದು ಖುಷಿಗೆ ಮತ್ತೆ ಸಿನಿಮಾಗೂ ನಮ್ಗೆ ಬೇಕಿತ್ತು. ಸೊ ಎಲ್ಲ ಪ್ಲಾನ್ ಮಾಡಿ ಇವತ್ತು ಸಾಂಗ್ ಆಗಿದೆ. ಸೊ ಈ ಸಾಂಗ್ ಮಾಡಿದಂತ ನಮ್ಮ ಅವಿನಾಶ್ ಅವರು ಮಾಡ್ತಾರೆ.
Thank you so much. Digital media ಮಾಧ್ಯಮ ಮಿತ್ರರಿಗೆಲ್ಲ ನಮಸ್ಕಾರ. ಒಂದು ಈ ಹಾಡ್ ಬಗ್ಗೆ ಒಂದು ಸಣ್ಣ ಹೇಳ್ಬೇಕಂದ್ರೆ, ಆಕ್ಚುಲಿ ಕ್ರೆಡಿಟ್, ತುಂಬಾ ಕ್ರೆಡಿಟ್ ನಮ್ಮ ಡೈರೆಕ್ಟರ್ಗೆ ಹೋಗುತ್ತೆ, ನವೀನ್ ಸರ್ಗೆ. ಆಕ್ಚುಲಿ ಪ್ಲಾನ್ ಅಲ್ಲೇ ಇದ್ದಿಲ್ಲ. ಈ ಸೀನ್ ಮೇಲೆ ಏನಾಗ್ಬೋದು ಬ್ಯಾಕ್ ಗ್ರೌಂಡ್ ಸ್ಕೋರ್ ಅಂತ ಥಿಂಕ್ ಮಾಡ್ತಾ ಇದ್ವಿ. So we are going jazzy jazzy ಹೋಗೋಣ ಸರ್, let's go western. Room ಚೆನ್ನಾಗಿದೆ, ಆಂಬಿಯನ್ಸ್ ಎಲ್ಲ ಚೆನ್ನಾಗಿದೆ, ಕಲ್ಚರ್ ಎಲ್ಲ ತುಂಬಾ ಚೆನ್ನಾಗಿದೆ. It make sense rather than very usual ಅಂತ ಥಿಂಕ್ ಮಾಡಿದ್ವಿ. ಸರ್ ಫುಲ್ ಸರ್ಚ್, ಬೋರ್ ಆಗ್ಬಾರ್ದು, why do come with song ಅಂದ್ರು. ನಾನೇ ಯೋಚನೆ ಮಾಡಿಲ್ಲ. I was only thinking in terms of music ಅಲ್ಲಿ. ಸೊ ಒಂದು ಸಾಂಗ್ ಬರ್ಬೋದು ಅಂತ ಥಿಂಕ್ ಮಾಡಿದ್ದು ನವೀನ್ sir. Thank you Naveen sir for looking at that scene and creating an opportunity for. So ಹಂಗಾಗಿ ಸ್ವಲ್ಪ ಜಿಬ್ರಿಶ್ ಆಗಿ ಇಂಗ್ಲೀಷ್ ಅಲ್ಲಿ ಬರ್ದಿದ್ವಿ. ನನಗೆ ಸ್ವಲ್ಪ ಬರೆಯೋ ಹುಳ ಕೂಡ ಇದೆ. ಸೊ ಅದರಿಂದ ನಾನು ಸ್ವಲ್ಪ ಇಂಗ್ಲೀಷ್ ಅಲ್ಲಿ ಒಂದು ನಾಲ್ಕು ಲೈನ್ ಬರ್ದಿದ್ದೆ. So it we thinking about, ಯಾಕಂದ್ರೆ ಅವ್ರು ಟ್ರೆಷರ್ ಹಂಟ್ ಮಾಡ್ತಾ ಇರ್ತಾರೆ. ಸೊ ಮನುಷ್ಯಂದು ಗ್ರೀಡ್, ಅವ್ನ ತಲೆಯಲ್ಲಿ ಏನಿರುತ್ತೆ ಏನಿಲ್ಲ ಅಂತ ಒಂದು ಸುಮ್ಮನೆ ಒಂದು ರೈಟಿಂಗ್ ಮಾಡಿದ್ವಿ ಜಿಬ್ರಿಶ್ ಆಗಿ. ಅದಕ್ಕೆ ಮತ್ತೆ ವಿಜಯ್ ಈಶ್ವರ್ ಅವರು ಕನ್ನಡದ ಒಂದು ನಾಲ್ಕು ಸಾಲನ್ನು ಸೇರಿಸಿ ಸೂಪರ್ ಆಗಿ ಇದನ್ನ ಪ್ರೆಸೆಂಟ್ ಮಾಡಿದ್ವಿ. ಸೊ ಕೊರಿಯೋಗ್ರಾಫರ್ ಆಗ್ಬೋದು, thank you madam for part of this song and making this song look so beautiful on the screen. ಇದು ಈ ಹಾಡು ಬಗ್ಗೆ. ಬಟ್ ಇಡೀ ಇಡೀ ಮೂವಿ ಬಗ್ಗೆ ಎಕ್ಸ್ಟ್ರೀಮ್ಲಿ ವಾರ್ಮ್ ನಮಗೆ ರಿವ್ಯೂಸ್ ಬರ್ತಾ ಇದೆ. Nothing stands in front of ಒಂದು ಡಿಪಾರ್ಟ್ಮೆಂಟ್ ಗೆಲ್ಲೋದಲ್ಲ, ಫುಲ್ ಸಿನಿಮಾ ಗೆಲ್ಲೋದು ಬಹಳ ಇಂಪಾರ್ಟೆಂಟ್ ನನ್ಗೋಸ್ಕರ. ಯಾಕಂದ್ರೆ ಒಂದು ಹಾಡು ಗೆಲ್ತು, ಮ್ಯೂಸಿಕ್ ಚೆನ್ನಾಗಿತ್ತು, ಮೂವಿ ಓಕೆ ಅಂತ ಅಂದ್ರೆ ಮ್ಯೂಸಿಷಿಯನ್ಸ್ ಸೋತಂಗೆ ನನ್ನ ಪ್ರಕಾರ. ಯಾಕಂದ್ರೆ whole people should talk about the movie, ಎಲ್ಲ ಸಿನಿಮಾ ಬಗ್ಗೆ ಮಾತಾಡಬೇಕು. ಅಂಡ್ ಈ ಸಿನಿಮಾ ಬಗ್ಗೆ ಎಲ್ಲರೂ ಮಾತಾಡ್ತಾ ಇದ್ದಾರೆ, and that's one of the best thing is happen to Choo Mantar. Thank you so much everybody. ಇದು ಹೇಳ್ಬೇಕು, ನಾನು ಡೈರೆಕ್ಟರ್ ಜಗಳ ಆಡಿ ಕಿತ್ತಾಡಿ, ಲೈನ್ಸ್ ನನಗೆ ಬೇಕು ನನಗೆ ಬೇಕು ಅಂತ ಕಿತ್ತಾಡಿ ಹಾಡಿದಂತ ಸಾಂಗು. ಆ ಕನ್ನಡದ ಸಾಲು ಅವ್ರು ಹಾಡಿರೋದು, ಇಂಗ್ಲಿಷ್ ಸಾಲುಗಳು ನಾನು ಹಾಡಿರೋದು. ಈ ಡೈರೆಕ್ಟರ್ ಅಲ್ಲಿ ಆಕ್ಚುಲಿ ನನಗೇನ್ ಗೊತ್ತಾ, ಈ ಛೂ ಮಂತರ್ ಮಾಡಕ್ಕೆ ಯಾಕೆ ಕಷ್ಟ ಅಂದ್ರೆ, ಡೈರೆಕ್ಟರ್ ಅಲ್ಲಿ ಒಂದು ಮ್ಯೂಸಿಷಿಯನ್ ಇದ್ದಾನೆ. ನಾನು ಆ ಮ್ಯೂಸಿಷಿಯನ್ ಜೊತೆ ಜಗಳಾಡ್ತಾನೆ ಇರ್ತೀನಿ ಯಾವಾಗ್ಲೂ. ಅವ್ರಿಗೇನಂದ್ರೆ ನಂದ್ರಲ್ಲಿ ಒಂದು ಡೈರೆಕ್ಟರ್ ಇದ್ದಾನೆ ಅಂತ ಅವ್ರು ನನ್ನ ಜೊತೆ ಜಗಳಾಡ್ತಾನೆ ಇರ್ತಾರೆ ಹಂಗೆ. But actually we make a very good team sir. Thank you so much for being always. Thank you sir.
Thank you, thank you. Avinash ಅವ್ರಿಗೆ ಮತ್ತೆ ಡೈರೆಕ್ಟರ್ಗೆ ಬರೀ ಐದು ಬರಲ್ಲ, ಹೆಚ್ಚಾಗಿ ಡೈರೆಕ್ಟರ್ಗೆ ಕನ್ನಡದ ಪ್ರೀತಿ ಜಾಸ್ತಿ. ಫಸ್ಟ್ ಇವ್ರಿಗೆ ತುಂಬಾ ಇಂಗ್ಲಿಷ್ ವ್ಯಾಮೋಹ ಸ್ವಲ್ಪ, ಅವ್ರ ಆ ರೆಫರೆನ್ಸ್ ಅದು ಇದು ತಗೊಂತಾರೆ. ಅದಕ್ಕೆ ಡೈರೆಕ್ಟರ್ ಹೇಳ್ತಾರೆ, ಸರ್ ಫಸ್ಟ್ ನೀವು ಈ ಸಿನಿಮಾ ಎಲ್ಲಿ ಬಂತು, ಆ ಸಿನಿಮಾ ಸಾಂಗ್ಸ್ ಕೇಳಿದ್ದೀರಾ, ಫಸ್ಟ್ ರಿಲೀಸ್ ಆಗೋ ಸಿನಿಮಾ ನೋಡಿದ್ರ ನೀವು, ಅದನ್ನ ಹೇಳ್ರಿ ನೀವು ಅಂತ. ಈಗ ಜಗಳ ಆಗ್ಲಿ, ಈ ಸಿನಿಮಾ ಅವರು ಸ್ಟಾರ್ಟ್ ಮಾಡಿದ್ದಾರೆ ಕನ್ನಡ ಸಿನಿಮಾ ಜಾಸ್ತಿ ನೋಡೋಕೆ, ಒಳ್ಳೇದಾಗ್ಲಿ. ಇನ್ನ ಆಕ್ಚುಲಿ ಇನ್ನೊಂದು ಈ ಸಾಂಗ್ ಮಾಡೋದಕ್ಕೆ ಮೂಲಕ ಮೇಘನಾನು ಹೇಳ್ಬೋದು. ಮೇಘ ನಾವು ಸಾಂಗ್ ರಿಲೀಸ್ ಆಯ್ತು, ತರುಣ್ ನಾನು ಸಾಂಗ್ ಅಲ್ಲಿ ಇಲ್ಲ, ನನಗೆ ಸಾಂಗ್ ಇಲ್ಲ, ಸಾಂಗ್ ಇಲ್ಲ ಅಂತ. ಮೇಘನ ನೋಡಿ, ಸರ್ಪ್ರೈಸ್, ಇಡೀ ಸಾಂಗ್ ಅಲ್ಲಿ ನೀವೇ ಜಾಸ್ತಿ ಇದೀರಾ, ಓಕೆನಾ? ಕಾಣಿಸ್ತಾ ಇದೀರಾ, ಯಾವಾಗ ಬೇಕು ಅವಾಗ ನೋಡ್ತಾ ಇರಿ, ಸಾಂಗ್ ಅಲ್ಲಿ ಇದೀರಾ, ನಿಮ್ಗೆ ಸಾಂಗ್ ಕೊಟ್ಟಿದ್ದೀನಿ. ಮೇಘನ ಮಾತಾಡ್ತಾರೆ.
ಇಲ್ಲ ತರುಣ್, ನಮ್ರತಾ ಅವರು ಪರ್ಫಾರ್ಮ್ ಮಾಡ್ತಾರೆ ಅಂತ ಹೇಳಿದ್ರೆ ನಾನು ಬಂದ್ಬಿಡ್ತಿದ್ದೆ ಸೈಡ್ ಡಾನ್ಸ್ ಮಾಡ್ಲಿಕ್ಕೆ. ಹೌದು, ಇಲ್ಲ, ಬಟ್ ಎಷ್ಟು ಚೆನ್ನಾಗಿದೆ. ಒಂದು ಕನ್ನಡದಲ್ಲಿ ಜಾಸ್ ಸಾಂಗ್ಸ್ ಗಳು ತುಂಬಾ ಕಮ್ಮಿ. ಅಲ್ಲಿ ಇಲ್ಲಿ ಒಂದೊಂದ್ಸಲ ಬರ್ತಾ ಇರುತ್ತೆ, ಬಟ್ ಬಂದ್ರೆ ಏನ್ ಚೆನ್ನಾಗಿರುತ್ತೆ ಕೇಳಕ್ಕೆ ಅಂದ್ರೆ, ಸ್ಪೆಷಲಿ ಜಾಸ್ ಸಾಂಗ್ಸ್ ನಮ್ಮ ಕನ್ನಡ ಲಿರಿಕ್ಸ್ ಜೊತೆಲಿ ಸ್ಕ್ರೀನ್ ಅಲ್ಲಿ ನೋಡಿದಾಗ ಖುಷಿ ಆಗುತ್ತೆ. ತುಂಬಾ ಚೆನ್ನಾಗಿ ಮಾಡಿದ್ದೀರಾ ದರ್ಶಿನಿ, ನಮ್ರತಾ, ತರುಣ್ ಸರ್ ಆಫ್ ಕೋರ್ಸ್. ತುಂಬಾ ಚೆನ್ನಾಗಿದೆ. Thank you for adding scenes in this song. But ನಾನು ಪರ್ಫಾರ್ಮ್ ಮಾಡಿದ್ರೆ, I am a dancer, but ಏನಂದ್ರೆ ಇಲ್ಲಿವರೆಗೂ ಒಂದು ಡಾನ್ಸ್ ಮಾಡಕ್ ಚಾನ್ಸ್ ಸಿಕ್ಕಿಲ್ಲ. I professional dancer, but next cinema ಅಲ್ಲಿ ಸಿಗುತ್ತೆ ಅಂತ ಅನ್ಕೊಳ್ತೀನಿ.
ನೆಕ್ಸ್ಟ್ ಸಿನಿಮಾ ನವೀನ್ ಸರ್ ಸಾಂಗ್ ಇಡಲ್ಲ.
ಇಲ್ಲ ಇಲ್ಲ, ಅಂದ್ರೆ ನನಗೆ ತುಂಬಾ ಖುಷಿ ಇದೆ. ಸಾಂಗ್ ಅಂದ್ರೆ ಸಖತ್ತಾಗಿದೆ. ಎರಡು ಸಾಂಗ್ಸು ನನಗೆ ಎರಡರಲ್ಲೂ ಚೂಸ್ ಮಾಡೋಕ್ಕಾಗಲ್ಲ. I think both of them have different flavours. ಸಖತ್ತಾಗಿದೆ. ಮೋರ್ ದನ್ ಎನಿಥಿಂಗ್ ನನಗೆ ಇವತ್ತು ತುಂಬಾ ಖುಷಿ ಆಗ್ತಿದೆ ಇದನ್ನೆಲ್ಲ ನೋಡಿ. ಕೆಳಗಡೆ ಬಂದ ತಕ್ಷಣ ಹೇಳಿದ್ರಿ ಕಂಗ್ರಾಚುಲೇಷನ್ಸ್ ಫಾರ್ ಸಕ್ಸಸ್ ಅಂತ. ನಮ್ಮ ಸಿನಿಮಾ ಸಕ್ಸಸ್ ಆಗಿದ್ದು ಒಂದು, I don't know, ಒಂದು ಒಳ್ಳೆ ಒಂದು, ಏನ್ ಹೇಳ್ತಾರೆ, I am very happy. First blockbuster of 2025. ನಮ್ಮೆಲ್ಲರಿಗೂ ಕಂಗ್ರಾಚುಲೇಷನ್ಸ್, ನಿಮ್ಮೆಲ್ಲರಿಗೂ ಕಂಗ್ರಾಚುಲೇಷನ್ಸ್. ಇದು ನಮ್ಮ ಗೆಲುವು ಮಾತ್ರ ಅಲ್ಲ, ಇಡೀ ಸಿನಿಮಾ ಇಂಡಸ್ಟ್ರಿ ಗೆಲುವು ಆಕ್ಚುಲಿ. ನನಗೆ ಒಂದ್ 6 ಮಂತ್ಸ್ ಹಿಂದೆ ಸ್ತ್ರೀ 2 ರಿಲೀಸ್ ಆದ, I don't know when it release, I'm forgetting, but Stree 2 recent ಆಗಿ ರಿಲೀಸ್ ಆದಾಗ, ಆಮೇಲೆ ಭೂಲ್ ಭುಲೈಯಾ ಹಿಟ್ ಆದಾಗ ನನಗೆ ಒಂದು ಫೀಲಿಂಗ್, ನಾವು ಎಷ್ಟು ಒಳ್ಳೆ ಪ್ರಾಡಕ್ಟ್ ಮಾಡಿದೀವಿ, ಈ ಸಿನಿಮಾಗಳೆಲ್ಲ ಹಾರರ್ ಜಾನರ್ ಗೆಲ್ತಾ ಇದೆ, ನಾವು ಎಷ್ಟು ಒಳ್ಳೆ ಸಿನಿಮಾ ಮಾಡಿದೀವಿ, ಯಾವಾಗ ರಿಲೀಸ್ ಆಗುತ್ತೆ ಅಂದಾಗ ಕರೆಕ್ಟ್ ಟೈಮ್ಗೆ ಇವ್ರು ರಿಲೀಸ್ ಮಾಡಿದ್ದಾರೆ. ಅಂಡ್ ನಮ್ಮ ಕನ್ನಡ ಆಡಿಯನ್ಸ್ ಯಾವತ್ತೂ they never give up on us. They have shown ಒಂದು ಒಳ್ಳೆ ಸಿನಿಮಾ ಮಾಡಿದಾಗ ಅವ್ರು ಬಂದು ಥಿಯೇಟರ್ ಸಿನಿಮಾ ನೋಡ್ತಾರೆ ಅಂತ ಹೇಳ್ಬಿಟ್ಟು. Thank you so much for your support. Most importantly media, ನಿಮ್ಮೆಲ್ಲರಿಗೂ thank you ಹೇಳಕ್ ಇಷ್ಟಪಡ್ತೀನಿ. Thank you so much. ನಿಮ್ಮ ಸಪೋರ್ಟ್ ಇಲ್ಲದೆ ನಾವು ನಮ್ಮ ಆಡಿಯನ್ಸ್ಗೆ ಬಿಫೋರ್ ಮೂವಿ ಆಗಿರ್ಲಿ, ಇವಾಗಲೂ ಆಗಿರ್ಲಿ, ರೀಚ್ ಆಗೋ ಚಾನ್ಸ್ ಇರ್ತಿರ್ಲಿಲ್ಲ. So thank you guys, thank you so much.
ಎಲ್ರಿಗೂ ನಮಸ್ಕಾರ.
ನಮಸ್ಕಾರ. ಒಂದು ನಗುವಿನೊಟ್ಟಿಗೆ ನಿಮ್ಮ ಜೊತೆಯಲ್ಲಿ ಬರುವಂತಹ ಒಂದು ಅನುಭವ ಇದೆ ಗೊತ್ತಾ? ಅದಕ್ಕೆ ಎಷ್ಟು ಹೇಳಿದ್ರು ಅದನ್ನ ವರ್ಣಿಸಕ್ಕಾಗಲ್ಲ ಅದನ್ನ. ಅಂದ್ರೆ ಆ ಮೆಷರ್ಮೆಂಟ್ ಆಫ್ ಹ್ಯಾಪಿನೆಸ್ ಇದೆಯಲ್ಲ, ಅದನ್ನ ಯಾವ ಯೂನಿಟ್ಸ್ ಅಲ್ಲಿ ಹೇಳಕ್ಕಾಗಲ್ಲ ನಾನು. ಯಾಕಂತಂದ್ರೆ ಒಂದು ಗೆಲುವು ಎಷ್ಟು ಅಮೂಲ್ಯ ಮತ್ತೆ ಅನಿವಾರ್ಯ ಎರಡೂ ಕೂಡ ಆಗಿದೆ ಅಂತ ಅನ್ನುವಂಥದ್ದು ಒಂದು. ಎರಡನೇದು, ಈ ವರ್ಷ ಅಂದ್ರೆ 2025 ಕನ್ನಡ ಚಿತ್ರರಂಗದಲ್ಲಿ ಅಂದ್ರೆ ಒಂದು ಗೆಲುವಿನೊಟ್ಟಿಗೆ ಶುರು ಮಾಡ್ತಾ ಇದ್ದೀವಿ ಅಂತ ಅನ್ನುವಂಥದ್ದಿದೆ ಗೊತ್ತಾ? ಇದು ಚೂಮಂತರಿನ ಒಂದು ಭಾಗವಾಗಿ ಮಾತ್ರವಲ್ಲದೆ ಕನ್ನಡ ಚಿತ್ರರಂಗದ ಒಬ್ಬ ಕಲಾವಿದನಾಗಿ ನನಗೆ ಎಷ್ಟು ಹೆಮ್ಮೆ ಆಗ್ತಾ ಇದೆ, ಖುಷಿ ಆಗ್ತಾ ಇದೆ ಅಂತಂತಂದ್ರೆ, 2025 ಒಂದು ಬ್ಯಾಂಗಿನೊಟ್ಟಿಗೆ ಶುರು ಮಾಡುವಂಥದ್ದು, ಒಂದು ಒಳ್ಳೆ ವೈಬಿನೊಟ್ಟಿಗೆ ಶುರು ಮಾಡುವಂಥದ್ದು ಇದೆಯಲ್ಲ, ಅದು ನಿಮ್ಗಳಿಗೆ ಸೇರ್ಬೇಕಾದಂತ ಸಕ್ಸಸ್. ನಾನು ಎಷ್ಟು ಕಡೆ ಹೇಳ್ತಾ ಇರ್ತೀನಿ, ಅದು ನಿಜಾನೂ ಕೂಡ. ಯಾಕಂತಂದ್ರೆ ನಮಗೆ ಒಂಚೂರು ಪ್ರಮೋಷನ್ ವಿಚಾರದಲ್ಲಿ ನಿಮಗೆ ತಲುಪಿಸೋ, ಅಂದ್ರೆ ಜನಕ್ಕೆ ತಲುಪಿಸೋವಲ್ಲಿ ನಾವು ಸ್ವಲ್ಪ ಒಂಚೂರು ಸ್ಲೋ ಆಯ್ತು. ಆದರೆ ಇವತ್ತು ಈ cinema day by day, show by show ಜನಗಳು ಜಾಸ್ತಿ ಆಗ್ತಾ, ಶೋಗಳು ಜಾಸ್ತಿ ಆಗ್ತಾ ಹೋಗಿದೆ ಅಂತ ಅನ್ನೋದೇ ನಿಜವಾದ್ರೆ, ಇದಕ್ಕೆ ಮುಖ್ಯವಾದ ಕಾರಣ ಎಲ್ಲರೂ ನೀವು ಒಳ್ಳೊಳ್ಳೆಯ ಪದಗಳನ್ನ ಬರೆದ್ರಿ, ನಮ್ಮ ಒಳ್ಳೊಳ್ಳೆ ರಿವ್ಯೂಸ್ಗಳನ್ನ ಹಾಕಿದ್ರಿ ಗೊತ್ತಾ? ಇದು ತುಂಬಾ ದೊಡ್ಡ ಆನೆ ಬಲ ನಮಗೆ ಸಿಕ್ಕಂಥದ್ದು, ಒಂದು ದೊಡ್ಡ ಆಶೀರ್ವಾದ. ಏನು ಅಂತಂತಂದ್ರೆ, ಜನ ಸಿನಿಮಾ ಚೆನ್ನಾಗಿದೆ ನೋಡಿ, ಫಸ್ಟ್ ಹೋಗಿ ನೋಡಿ ಅಂತ ಅನ್ನುವಂಥದ್ದು ಇದೆ ಗೊತ್ತಾ? ಆಗ ಮಾತ್ರ ನಮ್ಮ ಸಿನಿಮಾದ ನಿಜವಾದ ಹೌದು ಗುರು ನಮ್ಮ ತಲುಪಿ.